ಹಾಯ್ ಸ್ನೇಹಿತರೆ, ಇಲ್ಲಿ ತುಂಬ ದಿನದಿಂದ PM ವಿಶ್ವಕರ್ಮ ಯೋಜನೆಯ ಒಂದು ಕಿಟ್ ಬರ್ತಾ ಇಲ್ಲ, ಇನ್ನೂ ನಮಗೆ ಏನು ಕಿಟ್ಟು ಬಂದಿಲ್ಲ ಮತ್ತು QR code generate ಆಗಿಲ್ಲ ಅಂತ ಹೇಳ್ತಾಯಿದ್ರು. ದಯವಿಟ್ಟು ಈಗ QR ಕೋಡ್ಗಳು ಎಲ್ರಿಗೂ ಆಲ್ಮೋಸ್ಟ್ ಜನ್ರೇಟ್ ಆಗಿದೆ. ನೀವು QR code ಯಾವ ರೀತಿ ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕಂತ ವಿಡಿಯೋ ಮಾಡಿ ಅಂತಂದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಈಗೇನು ಒಂದು ಟೂಲ್ ಕಿಟ್ಗಳು ಎಲ್ಲೋ ಹತ್ತಕ್ಕೊಬ್ಬರಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಟೂಲ್ ಕಿಟ್ ವಿತರಣೆ ಮಾಡುವಂಥದ್ದು ಸ್ವಲ್ಪ ಲೇಟ್ ಆಗ್ತಾ ಇರುವಂಥದ್ದು. ಈಗ ನಾವು ಕೂಡ ಇಲ್ಲಿ ನಮ್ಮ ಹತ್ರ ಇರುವಂಥವ್ರಿಗೆ ಒಂದು ಟೂಲ್ ಕಿಟ್ಗೆ ಅಪ್ಲೈ ಮಾಡಿದೆ, ಆದರೂ ಕೂಡ ಇನ್ನೂ ಟೂಲ್ ಕಿಟ್ಟು ಅದು ಬಂದಿಲ್ಲ. ಕೆಲವೊಬ್ಬರಿಗೆ ಅಲ್ಲಿ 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 ಬೇರೆ ಬೇರೆ ಕಡೆಯಿಂದ ಒಂದು ಟೂಲ್ ಕಿಟ್ಟು ವಿತರಣೆ ಆಗ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರ್ರಿ. ಇದು 2028ರವರೆಗೂ ಟೂಲ್ ಕಿಟ್ಗಳು ವಿತರಣೆ ಮಾಡ್ತಾರೆ. ಈ ಯೋಜನೆ 2028ರವರೆಗೂ ಅಪ್ಲಿಕೇಶನ್ ಹಾಕುವಂಥದ್ದು ಸ್ಟಾರ್ಟ್ ಇರುತ್ತೆ. ಹಾಗಾಗಿ ಇಲ್ಲಿ ಈ ಒಂದು PM ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ಯಾರೆಲ್ಲ ವೇಟ್ ಮಾಡ್ತಾಯಿದ್ರ, ಯಾವ್ಯಾವ ಹಂತದಲ್ಲಿ ಇದೆ ನೀವು ಚೆಕ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ವಿಡಿಯೋಗಳು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋದು, ಅಪ್ಲಿಕೇಶನ್ ಹಾಕಿದ ಮೇಲೆ ನೀವು ಮೊಬೈಲ್ ನಂಬರ್ ಮುಖಾಂತರ ಲಾಗಿನ್ ಮಾಡಿ ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕಂತ ಆಲ್ರೆಡಿ ನಾನು ಹಲವಾರು ವಿಡಿಯೋಗಳು ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಹೋಗಿ ಚೆಕ್ಔಟ್ ಮಾಡಿಕೊಂಡು ನೀವು ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಹಲವಾರು ಸಮಸ್ಯೆಗಳಿದೆ ಇನ್ನೂ PM ವಿಶ್ವಕರ್ಮ ಯೋಜನೆಯಲ್ಲಿ. ಅದಕ್ಕಾಗಿ ಅದ್ರ ಬಗ್ಗೆ ಪ್ರತಿಯೊಂದು ವಿಡಿಯೋನೂ ನಾನು ಮಾಡ್ತೀನಿ ನೆಕ್ಸ್ಟ್ ಬರುವಂಥ ಒಂದು ವಿಡಿಯೋದಲ್ಲಿ. ಈಗ ಸ್ವಲ್ಪ ಮೈಕ್ ಸಮಸ್ಯೆಯಿಂದ ನಾನು ಸೌಂಡ್ ನಿಮಗೆ ಕ್ಲಿಯರಾಗಿ ಕೇಳಲ್ಲ ಅನ್ನೋ ಉದ್ದೇಶದಿಂದ ನಾನು ವಿಡಿಯೋ ಮಾಡೋದು ನಿಲ್ಲಿಸಿದ್ದೀನಿ. ಮೈಕ್ ಇಲ್ಲ, ಹಾಗಾಗಿ ಸ್ವಲ್ಪ ಸಮಸ್ಯೆ ಆಗಿದೆ. ನಾನು ಮೈಕ್ ಬಂದ ನಂತರ ನಿಮಗೆ ಪ್ರತಿಯೊಂದು ವಿಡಿಯೋನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿ ನಾನು ನಿಮಗೆ ನೀಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಆದಷ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. PM ವಿಶ್ವಕರ್ಮ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಬಗ್ಗೆ ಹೊಸ ಹೊಸ ಅಪ್ಡೇಟ್ಗಳು ನಾನು ಇನ್ನೂ 2-3 ದಿನದಲ್ಲಿ ವಿಡಿಯೋನ ಮಾಡಿ ತಿಳಿಸ್ಕೊಡ್ತಾ ಇರ್ತೀನಿ ಸ್ನೇಹಿತರೆ. PM ವಿಶ್ವಕರ್ಮ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಸರ್ಕಾರಿ ಯೋಜನೆಗಳು ಯಾವುದೇ ಆಗಿರ್ಬೋದು, ನಮ್ಮ ಚಾನಲ್ ಇರೋದೇ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿಸೋದಕ್ಕೋಸ್ಕರ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.